Welcome to my channel. ನಾನೀಗ ನನ್ನ ಹಸ್ಬೆಂಡ್ ಮನೆಯಲ್ಲಿದ್ದೀನಿ. ತುಂಬ ಅಂದರೆ ತುಂಬ ಮಳೆ ಬರ್ತಾ ಉಂಟು. ಕೊಡೆ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನೆಟ್ವರ್ಕ್ ಇಲ್ಲ ನಮಗೆ ಎಂಥದ್ದು ಮಾಡಲಿಕ್ಕೆಲ್ಲ. ಈಗ ನನಗೆ ಹಸ್ಬೆಂಡ್ ಮನೆಯಲ್ಲಿ ಇದ್ದೀನಿ. ಈಗ ಹೋಮ್ ಟೂರ್ ಮಾಡ್ತೀನಿ ನೋಡಿ. ಇದು ನಮ್ಮದು ಅಂಗಳ, ಅಂಗಳ ಅಂತಾರಲ್ವ ಅದು. ನೋಡಿ, ಇದು ಹೂವಿನ ಗಿಡ ನೋಡಿ. ಇದು ನಮ್ಮ ಪ್ಲೇಸ್, ಇದು ನಮ್ಮ entrance. Hi guys, hi guys. ಇದು ಸೆಟ್ ಔಟ್. ಇದು ನಮ್ಮ ಹೊರಗಿನ ಅಂಗಳ.
ನೋಡಿ ಯಾರು ಮಾಡಿದ್ದೀನಿ.
ಸನ್ನಿದು. ಸನ್ನಿದು ಮರಳು ಕಟ್ಟುಡು. ನೋಡಿ, ಇಲ್ಲಿ ನಮ್ಮ ಇದು ತೋಟ. ತೋಟ ತುಂಬ ದೊಡ್ಡದುಂಟು, ಆ ಕಡೆ ಎಲ್ಲ ಉಂಟು. ಅಲ್ಲಿಂದ ಶುರು ಮಾಡಿದೆ ನಾನು ಹೋಮ್ ಟೂರು ನಿಮಗೆ. ಇದು ನಮ್ಮದೆಲ್ಲ ತೋಟ. ಇದು ತುಂಬ ದೊಡ್ಡದುಂಟು. ನಾವು ಮನೆ ಕಟ್ಟೋದಿದ್ದರೆ ಆ ಜಾಗದಲ್ಲಿ. ಇಲ್ಲಿಂದ ನಮ್ಮ ಇದಕ್ಕೆ ಬಂದೆ. ತುಂಬ ಕೆಳಗೆ ಹೋಗಲಿಲ್ಲ ನಾನು ತೋಟಕ್ಕೆ. ನಾನು ಹೋಗೋದೇ ಕಡಿಮೆ ತೋಟಕ್ಕೆ, ತುಂಬ ಸೊಳ್ಳೆಗಳೆಲ್ಲ ಇರುತ್ತೆ. ಇಲ್ಲಿಂದ ಸೀದಾ ಹೋದರೆ ಅಲ್ಲಿ ಇದು ಉಂಟು, ದನಗಳನ್ನು ಕಟ್ಟಿ ಹಾಕ್ತಾರೆ. ಇಲ್ಲಿ ಹೋದರೆ ಸೀದಾ ಹೋಗಲಿಕ್ಕೆ. ಮತ್ತು ಸ್ವಲ್ಪ ಹೋಮ್ ಟೂರ್ ಮಾಡಿದ ಅಷ್ಟೇ ನಾನು. ಮಾರ್ನಿಂಗ್ ಎದ್ದು ಹೋಮ್ ಟೂರ್ ಮಾಡಲಿಕ್ಕೆ ಸರಿಯಾಗಲಿಲ್ಲ ನನಗೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ತೋಟ, ಇಲ್ಲೆಲ್ಲ ನಮ್ಮದು ಹಚ್ಚ ಹಸುರೇ ಇರುತ್ತೆ. ಇಲ್ಲಿ ಒಳಗೆ ಹೋಗಬೇಕು ಸೀದಾ. ಇದು ಸಿಟ್ ಔಟು. ಸಿಟ್ ಔಟಲ್ಲಿ ಸೀದಾ ಎಲ್ಲರೂ ಮಲಗಿದ್ದಾರೆ ಈಗ. ನಾನು ನೋಡಿ ಲೈಟ್ ಹಾಕ್ತೀನಿ. ಲೈಟ್ ಹಾಕಿ ಇದನ್ನು ನೋಡಿ, ತುಂಬ ಕತ್ತಲೆ ಅಂದರೆ ಕತ್ತಲೆ, ಕತ್ತಲೆ ಅಂದರೆ ಲೈಟ್ ಹಾಕದಿದ್ದರೆ ಆಗೋದಿಲ್ಲ. ಲೈಟ್ ಹಾಕ್ಲಿಕ್ಕೆ ಚಾಲು ಮಾಡ್ತಿದ್ದೀನಿ ನೋಡಿ. ಇಲ್ಲಿ ಇವರೆಲ್ಲ ಮಲಗಿದ್ದಾರೆ ನನ್ನ ಮಕ್ಕಳೆಲ್ಲ. ಅಲ್ಲಿಂದ ಸೀದಾ ಇದು ನಾವು ಮಲಗುವ ಕೋಣೆ. ಈಗ ಮಾವ ಮಲಗ್ತಾರೆ, ನಾವು ಹಾಲಲ್ಲೇ ಮಲಗುದು. ನಮ್ಗೆ ಇಷ್ಟ ಆಗಲ್ಲ ಕೋಣೆಯೊಳಗೆ, ಅದು ಎಂತ ಗೊತ್ತಾ, ಗಾಳಿ ಬರುವುದಿಲ್ಲ ಸರಿಯಾಗಿ, ಅದಕ್ಕೆ ಉಂಟು. ಇದೆಲ್ಲ ಇದೊಂದು ನಂದು ಹಸ್ಬೆಂಡ್ ತಮ್ಮ ಮಲಗುವ ಕೋಣೆ. ಇದು ಹಾಲ್. ಹಾಲಲ್ಲಿ ನನಗೆ ಮಲಗುದಂದರೆ ತುಂಬ ಖುಷಿ. ನಾನು ಹಾಲಲ್ಲೇ ಮಲಗುದು. ಇಲ್ಲಿಂದ ಹೋದರೆ ಇಲ್ಲಿ ಒಂದು ಡೈನಿಂಗ್ ಟೇಬಲ್ ಇಡುವಂಥದ್ದು, ಡೈನಿಂಗ್ ಟೇಬಲ್ ಇದ್ದು. ಅಲ್ಲಿಂದ ಸೀದಾ ಹೋದರೆ ಬಾತ್ರೂಮ್, ಒಂದು ಸಿಂಕ್ ಇರುತ್ತೆ ಅಲ್ಲಿ, ಬಾತ್ರೂಮ್ ಮತ್ತು ಟಾಯ್ಲೆಟ್ ಈ ಕಡೆ. ಈ ಕಡೆ ಹೋದರೆ ಇಲ್ಲಿ ಅಡುಗೆ ಕೋಣೆ. ಅಡುಗೆ ಕೋಣೆಯಲ್ಲಿ ನಂದು ಇವಳು ಅಡುಗೆ ಮಾಡ್ತಾಯಿದ್ಲು, ಅವಳಿಗೆ ಗೊತ್ತಿಲ್ಲ ವೀಡಿಯೋ ಮಾಡೋದು, ಅದಕ್ಕೆ ನಾನು ಅಲ್ಲಿಗೆ ಇಟ್ಟೆ. ವೀಡಿಯೋ ಮಾಡಲಿಕ್ಕೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹಾಗೆ. ಇದು ನಮ್ಮ ಇದು ಇದು ದೇವರದ್ದು ನಮ್ಮದು ಹೀಗೆ ಇರುತ್ತೆ. ನಮ್ಮ ಬೆಡ್ರೂಮ್ ಕಡೆ ಇರುತ್ತೆ ಅದು. ಅದು ಅವರು ಮನೆ ಕಟ್ಟುವಾಗನೇ ಕರೆಕ್ಟಾಗಿ ಮಾಡಿಲ್ಲ ಅಂತ ಅನಿಸುತ್ತೆ ನನಗೆ.
ಸ್ವಲ್ಪ ಚೇಂಜಸ್ ಇರಬೇಕಿತ್ತು ನನ್ನ ಅನಿಸಿಕೆ. ಅಲ್ಲಿಂದ ಸಿಟೌಟು, ಸಿಟೌಟ್ ಅಂದರೆ ಎದುರುಗಡೆ ನೋಡಿ ತುಂಬ ಚೆನ್ನಾಗಿದೆ ವ್ಯೂ. ಅಂದರೆ ಮಾರ್ನಿಂಗ್ ಅಂದರೆ ತುಂಬ ಖುಷಿ ಆಗುತ್ತೆ. ಊರಿಂದ ಬರಲಿಕ್ಕೇ ಮನಸ್ಸೇ ಇಲ್ಲ. ಅದು ನಾವು ಅನುಭವಿಸೋರು ನಮಗೆ ಇಲ್ಲಿ ಇದ್ದಿದ್ದು. ಅಲ್ಲಿ ಬಾವಿ ಕಟ್ಟೆ ಉಂಟು ನೋಡಿ, ಬಾವಿ ಕಟ್ಟೆ, ತುಳಸಿ ಕಟ್ಟೆ ಮತ್ತು ಬಾವಿ ಕಟ್ಟೆ ಅಲ್ಲಿ. ಹಾಗೆ ಇಲ್ಲಿ ಅಷ್ಟೇ. ಇಲ್ಲಿ ನೋಡಿ, ಮೀನು ಮಾಡ್ತಿದ್ದೀನಿ ನಾನು. ಹೋಮ್ ಟೂರ್ ನೋಡಿದರೆ ನಮ್ಮ ಅದು ನಾನು ಒಂದು ಮಾರ್ನಿಂಗ್ ಇದು ಮಾಡಿದ ಹಾಗೆ ಕತ್ತಲೆ ಕತ್ತಲೆ ಇತ್ತು. ಈಗ ಮೀನು ಮಾಡ್ತಾ ಇದ್ದೀನಿ, ಬೂತಾಯಿ ಮತ್ತು ಪೇರ್ಕುರ್ಚಿ. ಮೀನು ಮಾಡಲಿಕ್ಕೆ ನಾನೇ, ನನ್ನ ಯಜಮಾನ್ರು ಇದು ತೆಗೆಯುವುದು, ಫೋಟೋ ವೀಡಿಯೋ ತೆಗೆಯುವುದು. ಜನ ಸಿಕ್ಸ್ ಮಲ್ಪುನ ಬೇಲೆ ನಾವು. ಓ ಸಿಕ್ಸ್. ನಿನ್ನ ಫ್ರೆಂಡ್. ಇಲ್ಲಿ ನೋಡಿ, ನಾವು ನಮ್ಮ ದೇವರದ್ದು ದೈವದ ಮನೆಗೆ ಬಂದಿದ್ದೀವಿ ನಿಟ್ಟೆಯಲ್ಲಿ, ನಿಟ್ಟೆ ಕೆಮ್ಮನ್ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಹತ್ರ. ಇದು ನನ್ನ ಅಣ್ಣನ ಮಗಳು. ನಾವು ದೇವಸ್ಥಾನ ನೋಡಿದ್ರಲ್ವಾ, ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಅಲ್ಲಿಯ ಕೆಳಗೆ ನಮ್ಮ ಮನೆ. ನಾನು ಮನೆದೆಲ್ಲ ವೀಡಿಯೋ ಮಾಡಿಲ್ಲ, ದೇವಸ್ಥಾನದ ಒಂದು ಸ್ವಲ್ಪ ಒಂದು ಕ್ಲಿಪ್ ತೆಗೆದುಕೊಂಡೆ. ಇಲ್ಲಿ ನನ್ನ ಅಣ್ಣನ ಮಗಳು ಕೂಡ ವೀಡಿಯೋ ಮಾಡ್ತಿದ್ದಾಳೆ. ನಾನು ತುಂಬ ಚೆನ್ನಾಗಿದೆ, ನಮಗೆ ತುಂಬ ಖುಷಿ ಆಯಿತು ದೇವರ ಮನೆಗೆ ಹೋಗಿದ್ದು. ದೇವರಲ್ಲಿಗೆ ಹೋಗಿ ನಾನು ಒಂದು ಆ ಖುಷಿ ಅಂದರೆ ನಾನು 8 ವರ್ಷದ ನಂತರ ಹೋಗ್ತಾ ಇದ್ದೀನಿ. ತುಂಬ ಖುಷಿ ನಮ್ಮ ದೈವದ ಮನೆಗೆ, ನಮ್ಮ ದೇವರ ಮನೆಗೆ ಹೋಗಿದ್ದು. ಅಲ್ಲಿ ನೋಡಿ, ಇಲ್ಲಿ ನಾನಿದ್ದೀನಿ. ಇಲ್ಲಿ ನನ್ನ ಮಗ ಓಡಿ ಬಂದ, ನನ್ನ ಅಕ್ಕನ ಮಗಳು ಮಕ್ಕಳು ಇದ್ದ ಬಂದಿದ್ದರು, ನನ್ನ ಅಣ್ಣನ ಮಗಳು ಎಲ್ಲ. ನಾವು ಗಾಡಿಯಲ್ಲಿ ಹೋಗಿದ್ದು, ಗಾಡಿ ನೈಟ್ ಹೋಗಿದ್ದು. ನಾನು ಹೋದ ದಿನ ಮುಂಬೈಯಿಂದ ಹೋದೆ ಅಲ್ವಾ, ಹೋದ ಮರುದಿನವೇ ಹೋಗಿದ್ದೆ ಇಲ್ಲಿಗೆ. ಮರುದಿನ ಹೋಗಿದ್ದ ವಿಡಿಯೋ ಇದು. ಒಂದು ಕ್ಲಿಪ್ ತಗೊಂಡು ನಾನು ಆ್ಯಡ್ ಮಾಡಿದ್ದು. ತುಂಬ ಕಡೆಗೆ ಹೋಗಿದ್ದೆ ನಾನು, ಇದು ಮಾಡಿಲ್ಲ. ಈಗ ಅತ್ತಿಗೆ ಬರ್ತಾ ಇದ್ದಾರೆ, ನನ್ನ ಸಣ್ಣ ಅಣ್ಣಂದು ಹೆಂಡತಿ, ಚಿಕ್ಕ ಅಣ್ಣಂದು ಅತ್ತಿಗೆ ಬರ್ತಾ ಇದ್ದಾರೆ. ಅತ್ತಿಗೆ ಎಲ್ಲ ಒಟ್ಟಿಗೆ ಹೋಗಿದ್ದು ನಮಗೆ ತುಂಬ ಖುಷಿ. ಒಟ್ಟಿಗೆ ಹೋಗುವ ಭಾಗ್ಯ ಎಷ್ಟು ವರ್ಷಕ್ಕೊಮ್ಮೆನೇ ಸಿಗುವುದು ಅಷ್ಟೇ. ನೋಡಿ, ಇವರು ನನ್ನ ಅತ್ತಿಗೆ, ಚಿಕ್ಕಣ್ಣನ ಹೆಂಡತಿ. ಅವರು ನಗಾಡ್ತಾರೆ. ತುಂಬ ಒಳ್ಳೆಯವರು ಅವರು, ಪಾಪದವರು. ನಮಗೂ ತುಂಬ ಫ್ರೆಂಡ್ ಥರ ಅವರು, ಒಂಥರ ಒಂಥವರ ಫ್ರೆಂಡ್ ಥರ. ಇದು ನನ್ನ ಅಕ್ಕ, ದೊಡ್ಡಕ್ಕ. ಇದು ಯಾರು ಗೊತ್ತಾಯ್ತಾ? ಅದು ನನ್ನ ದೊಡ್ಡಕ್ಕ. ಇದು ನಂದು ಗೊತ್ತಾಯ್ತಲ್ಲ, ನನ್ನ ಯಜಮಾನ್ರು. ಇದು ನನ್ನ ಅಕ್ಕನ ಮಗಳು. ಎಲ್ಲ ಈಗ ಹೋಗುವ. ಇಲ್ಲಿ ನನ್ನ ಹಸ್ಬೆಂಡ್ ಮನೆಯಲ್ಲಿ ತುಂಬ ಹೂವಿನ ಗಿಡ ಇದೆ. ಎಷ್ಟು ಚೆಂದ ಗೊತ್ತಾ, ಎಷ್ಟು ಖುಷಿ ಗೊತ್ತಾ. ಒಂದು ಗಾರ್ಡನ್ ಥರ, ಗಾರ್ಡನ್ ಥರ ಇರುತ್ತೆ. ಅದೊಂದು ನೋಡುವಾಗನೇ ನನಗೆ ಒಂದು ತುಂಬ ಖುಷಿ. ನಂದು ಅವಳು ನಂದು ಮೈದುನಂದು ಹೆಂಡ್ತಿ ಎಲ್ಲ ಚೆನ್ನಾಗಿ ಹೂವಿನ ಗಿಡ ತಂದು ಎಲ್ಲ ಹಾಕ್ತಾಳೆ, ತುಂಬ ಚೆನ್ನಾಗಿ ಚೆನ್ನಾಗಿ. ಮತ್ತು ನನ್ನ ಹಸ್ಬೆಂಡ್ ತಮ್ಮ ಕೂಡ ಚೆನ್ನಾಗಿ ಹೂವಿನ ಗಿಡ, ಅವನಿಗೂ ಕೂಡ ತುಂಬ ಇಷ್ಟ. ದೇವರಿಗಂತೂ ಹೂವು ಕಡಿಮೆನೇ ಇಲ್ಲ ಇಲ್ಲಿ. ಈ ಚಿಕ್ಕ ಒಂದು ಪುಟ್ಟ ಒಂದು ನನ್ನ ಹಸ್ಬೆಂಡ್ ಮನೆಯೆಲ್ಲ ಬ್ಲಾಗನ್ನು ನೀವು ನೋಡಿದ್ರಲ್ವಾ? ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಮಾಡೋದನ್ನು ಖಂಡಿತವಾಗಿಯೂ ಮರಿಬೇಡಿ. ಹಾಗೆಯೇ ಬೆಲ್ ಬಟನ್ ಒತ್ತಿ, ಹಾಗೆಯೇ ನನ್ನ ಲೈವ್ಗೆ ಬಂದು ಜಾಯ್ನ್ ಆಗಿ ಎಲ್ಲರೂ ಸಪೋರ್ಟ್ ಮಾಡಿ ನನಗೂ ಕೂಡ. ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ bye bye, take care, bye bye.